ನನ್ನ ಹೆಸರು ಶ್ರೀಮತಿ ರತ್ನ ರಾಯಚೂರ್ಕರ್, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮಿಟ್ಟಿ ಮಲ್ಕಾಪುರ್, ತಾಲೂಕು ಜಿಲ್ಲಾ ರಾಯಚೂರು. ಕವನದ ಶೀರ್ಷಿಕೆ ಹಸಿರೇ ಉಸಿರು. ಓ ಮಾನವ, ನಾನು ಮರ. ಓ ಮಾನವ, ನಾನು ಮರ. ವಿಶಾಲವಾಗಿ ಹಬ್ಬಿರುವೆ, ವಿಶಾಲವಾಗಿ ಹಬ್ಬಿರುವೆ, ಹಸಿರಿನಿಂದ ಕಂಗೊಳಿಸುತ್ತಿರುವೆ, ಹಸಿರಿನಿಂದ ಕಂಗೊಳಿಸುತ್ತಿರುವೆ. ಪಕ್ಷಿಗಳು ನನ್ನೊಡಲಲ್ಲಿ ವಾಸಿಸುತ್ತಿವೆ, ಪಕ್ಷಿಗಳು ನನ್ನೊಡಲಲ್ಲಿ ವಾಸಿಸುತ್ತಿವೆ. ಹಸಿರೇ ಉಸಿರೆನ್ನುವರು, ಹಸಿರೇ ಉಸಿರೆನ್ನುವರು, ಮರ ಬೆಳೆಸಲು ತಾತ್ಸಾರಗೈಯುವರು, ಮರ ಬೆಳೆಸಲು ತಾತ್ಸಾರಗೈಯುವರು. ಶುದ್ಧ ಗಾಳಿಯ ಸೇವಿಸುತ್ತಿಹರು, ಶುದ್ಧ ಗಾಳಿಯ ಸೇವಿಸುತ್ತಿಹರು. ಆದರೂ ನನ್ನನ್ನು ಕಡಿಯುತ್ತಿರುವರು, ಆದರೂ ನನ್ನನ್ನು ಕಡಿಯುತ್ತಿರುವರು. ಎಲ್ಲರೂ ತಂಪಾದ ಗಾಳಿ ಸೇವಿಸುತ್ತಿಹರು, ಎಲ್ಲರೂ ತಂಪಾದ ಗಾಳಿ ಸೇವಿಸುತ್ತಿಹರು. ಹೂ ಕಾಯಿ ಹಣ್ಣು ನನ್ನಿಂದಲೇ ಪಡೆಯುವರು, ಹೂ ಕಾಯಿ ಹಣ್ಣು ನನ್ನಿಂದಲೇ ಪಡೆಯುತ್ತಿಹರು. ಪುಟಾಣಿ ಕಂದಮ್ಮಗಳು ನೆರಳಲ್ಲಿ ಆಡುತ್ತಿಹರು, ಪುಟಾಣಿ ಕಂದಮ್ಮಗಳು ನೆರಳಲ್ಲಿ ಆಡುತ್ತಿಹರು. ಮರಕೋತಿ ಆಡಲು ಮರವನೇರುತ್ತಿಹರು, ಮರಕೋತಿ ಆಟ ಆಡಲು ಮರವನೇರುತ್ತಿಹರು. ಶುದ್ಧ ಗಾಳಿ ಪಡೆಯಲು ಮರವ ನೆಡಿರಿ, ಶುದ್ಧ ಗಾಳಿ ಪಡೆಯಲು ಮರವ ನೆಡಿರಿ. ಪರಿಸರ ಉಳಿಸಿರಿ, ನಾಡು ಬೆಳೆಸಿರಿ, ಪರಿಸರ ಉಳಿಸಿರಿ, ನಾಡು ಬೆಳೆಸಿರಿ. ಒಂದೊಮ್ಮೆ ಕೊಡಲಿ ಪೆಟ್ಟು ಕೊಡದಿರಿ, ಒಂದೊಮ್ಮೆ ಕೊಡಲಿ ಪೆಟ್ಟು ಕೊಡದಿರಿ. ಮರಕ್ಕೂ ಜೀವವಿದೆ ಎನ್ನುವುದ ಮರೆಯದಿರಿ, ಮರಕ್ಕೂ ಜೀವವಿದೆ ಎನ್ನುವುದ ಮರೆಯದಿರಿ. ಧನ್ಯವಾದಗಳು.